ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಅಕ್ವೇರಿಯಸ್ ಅಥವಾ ಕುಂಭ ರಾಶಿ ಅಂತ ಕನ್ನಡದಲ್ಲಿ ಕರಿತೀವಲ್ಲ, ಆ ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೇಗಿದೆ ಎನರ್ಜೀಸ್ ಅಂತ ಹೇಳಿ ನಾನು ಇವಾಗ ಕಾರ್ಡ್ನ ಶಫಲ್ ಮಾಡಿ ಸ್ಪ್ರೆಡ್ ಮಾಡಿದ್ದೀನಿ. ಏನೇನಿದೆ ಅಂತ ಹೇಳಿ ನೋಡೋಣ. ಸೊ ಇದು sun, moon, rising, Venus, north node ಯಾವುದಾದ್ರೂ ನಿಮ್ಮದು ಅಕ್ವೇರಿಯಸ್ ಸೈನ್ ಇರ್ಬೋದು. ಓಕೆ, ಸೊ ಅವ್ರು ಯಾರು ಬೇಕಾದ್ರೂ ಇದನ್ನು ವಾಚ್ ಮಾಡ್ಬೋದು. ಇದು ಜನರಲ್ ರೀಡಿಂಗ್, ಇದು ಯಾರಿಗೆ ಒಬ್ರಿಗೆ ಅಂತ ಅಲ್ಲ, ಇದು ಜನರಲ್ ರೀಡಿಂಗ್ ಅಂತ ಹೇಳಿ ನಾವು ಹೇಳ್ತೀವಿ. ಸೊ ಇವಾಗ ಏನಿದೆ ಅಂತ ಹೇಳಿ ಈಗ ನೋಡೋಣ. ಫೂಲ್ ಇದೆ, Ace of Swords, Magician, Seven of Swords, Seven of Wands, Father of Pentacles, Pentacles, Emperor. Okay, ನಾನು ಈ ತಿಂಗಳಲ್ಲಿ ಮಾಡ್ತಾ ಇರೋಂಥ ರೀಡಿಂಗ್ನಲ್ಲಿ ಸುಮಾರಷ್ಟು ಜನಕ್ಕೆ ಏನೋ ಒಂದು ಹೊಸ ಪ್ರಯತ್ನ ಮಾಡುವಂಥ ಒಂದು ಎನರ್ಜಿ ಇದೆ. ಹೊಸದೇನೋ ಒಂದು ಶುರು ಮಾಡುವಂಥ ಎನರ್ಜಿ, ಪ್ರಯತ್ನ ಮಾಡುವಂಥ ಒಂದು ಎನರ್ಜಿ. ಮೇ ಬಿ ಒಂದೊಂದು ಸಲ ಅದು ಸೀಸನ್ ಥರ, ಎಷ್ಟೊಂದು ಜನಕ್ಕೆ ಆ ಒಂದು ಟೈಮ್ನಲ್ಲಿ ಅದು ಏನಾದರೂ ಒಂದು ಶುರು ಮಾಡಬೇಕಂತ ಅನಿಸುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನಾನು ನೋಡ್ತಾ ಇರೋದು ಕೂಡ ನಿಮಗೆ ಫೈನಲಿ ಒಂದು ಡಿಸೈಡ್ ಮಾಡಿದ್ದೀರ. ಈಗ ಒಂದು ಚಿಕ್ಕ ಪಕ್ಷಿ, ಓಕೆ, ಅದು ಮೊಟ್ಟೆನ ಹೊಡ್ಕೊಂಡು ಹೊರಗೆ ಬರುತ್ತೆ. ಇನ್ನೂ ಹಾರಾಡೋದಕ್ಕೆ ಅದಕ್ಕೆ ಬರೋದಿಲ್ಲ. ಓಕೆ, ಹಾರೋದಕ್ಕೆ ಅದಕ್ಕೆ ಬರೋದಿಲ್ಲ. ಯಾರೂ ಅದಕ್ಕೆ ಹಾರೋದು ಹೇಗೆ ಅಂತ ಹೇಳ್ಕೊಡೋದಿಲ್ಲ, ಹೌದಾ? ಮಕ್ಳಿಗಾದರೆ ನಾವು ಕೈ ಹಿಡ್ಕೊಂಡು ನಡೆಯೋದು ಕಲಿಸ್ತೀವಿ ಎಲ್ಲ, ಆದರೆ ಪಕ್ಷಿಗೆ ಹಾರೋದಕ್ಕೆ ಯಾರೂ ಹೇಳ್ಕೊಡೋದಿಲ್ಲ. ಅದೇನು ಮಾಡುತ್ತೆ, ಒಂದೆರಡು ಸಲ ಪಟ ಪಟ ರೆಕ್ಕೆನ ಬಡಿಯತ್ತೆ, ಆಮೇಲಿಂದ ಒಂದು ಸ್ವಲ್ಪ ಟ್ರೈ ಮಾಡತ್ತೆ. ಆಮೇಲೆ ನೀವು ನೋಡೋದ್ರೊಳಗಾಗಿ, ಓಕೆ, 2-3 ದಿನದಲ್ಲಿ ನೀವು ನೋಡೋದ್ರೊಳಗಾಗಿ ಅದು ಆ ಗೂಡನ್ನು ಬಿಟ್ಟು ಹಾರೊಟ್ಟೋಗಿರುತ್ತೆ, ಗೂಡನ್ನು ಬಿಟ್ಟು ಹಾರೊಟ್ಟೋಗಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ಎನರ್ಜಿ ಇವಾಗ ನಾನು ನೋಡ್ತಾ ಇರೋವಂಥದ್ದು.
ಮೊದಲು ನಿಮಗೆ ಹೇಗೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದಿದೆ, ಹೇಗೆ ಮಾಡೋದು ಏನು ಮಾಡೋದು ಅಂತ ಏನೋ ಒಂದು ಐಡಿಯಾ ಇರಲಿಲ್ಲ. ಇವಾಗ ಒಂಥರ ಏನೋ ಒಂದು ಕಾನ್ಫಿಡೆನ್ಸು, ಏನೋ ಒಂಥರ ಒಂದು ಕಾನ್ಫಿಡೆನ್ಸ್, ಬಿದ್ದರೂ ಪರವಾಗಿಲ್ಲ, ಎದ್ರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಹಾರ್ತೀನಿ ಅಂತ. ಅದೇ ಎನರ್ಜಿ ನಾನಿಲ್ಲಿ ನಿಮ್ಮಲ್ಲಿ ನಾನು ನೋಡ್ತಾ ಇದ್ದೀನಿ. ಓಕೆ, ಅಂದರೆ ಅಷ್ಟು ಭಯ ಇಲ್ಲ, ಭಯ ಇಲ್ಲ, ಯಾವುದ್ರದ್ದು ಭಯ ಇಲ್ಲ. ಪಕ್ಷಿಗೂ ಭಯ ಇರೋದಿಲ್ಲ, ಇದೆಯಾ ಇಲ್ವಾ ಗೊತ್ತಿಲ್ಲ ನಮಗೆ, ಆದರೆ ಪ್ರಯತ್ನ ಪಡತ್ತೆ, ಹಾರತ್ತೆ ಅದು. ಓಕೆ, ಬೀಳಲ್ಲ, ಹಾರತ್ತೆ. ಸೊ ಅದೇ ರೀತಿಯಾಗಿ ನೀವು ಕೂಡ ಏನೋ ಒಂದು ಬಂಡ ಧೈರ್ಯ ಅಂತ ಹೇಳ್ತೀವಲ್ಲ, ಆ ಥರ ಮಾಡಿ ಮುಂದಕ್ಕೆ ಹೆಜ್ಜೆ ಇಡೋದಕ್ಕೆ ಡಿಸೈಡ್ ಮಾಡಿದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಇನ್ನೊಂದೇನು ಅಂತ ಅಂದರೆ, ನಿಮ್ಮ ಮನಸ್ಸಲ್ಲಿ ತುಂಬ ಏನಾದರೂ ಒಂದು ವಿಷಯದ ಬಗ್ಗೆ ತುಂಬ ಕ್ಲಾರಿಟಿ ಸಿಕ್ಕಿದೆ ನಿಮಗೆ, ಕ್ಲಿಯರಾಗಿ ಆ ಪಿಕ್ಚರ್ ಇದೆ. ಇವಾಗ ಏನು ಮಾಡಬೇಕು ಅನ್ನೋದು ಒಂದು ಪಿಕ್ಚರು ನಿಮ್ಮ ಮನಸ್ಸಲ್ಲಿ ಕ್ಲಿಯರಾಗಿ ಇದೆ. ಸೊ ಅದರ ಪ್ರಕಾರ ನೀವು ಡಿಸೈಡ್ ಮಾಡ್ತಾ ಇದ್ದೀರ. ಸೊ ಅದು ತಪ್ಪಲ್ಲ, ನೀವು ಅದಕ್ಕೋಸ್ಕರನೇ ನಿಮಗೆ ಆ ಕಾನ್ಫಿಡೆನ್ಸ್ ಬಂದಿರೋದು. ನಿಮಗೆ ಕ್ಲಿಯರಾಗಿ ಮನಸ್ಸಲ್ಲಿ ಏನು ಹೇಗೆ ಅಂತೆಲ್ಲ ಕ್ಲಿಯರ್ ಇರೋದ್ರಿಂದ ಆ ಕಾನ್ಫಿಡೆನ್ಸ್ ಇದೆ. ಆ ಕಾನ್ಫಿಡೆನ್ಸ್ ಇರೋದ್ರಿಂದ ಮುಂದಕ್ಕೆ ಹೆಜ್ಜೆ ಇಡ್ತಾ ಇದ್ದೀರ. ಈ ತಿಂಗಳಲ್ಲಿ ನಾನು ನೋಡ್ತಾ ಇರೋವಂಥದ್ದು ಬಹಳಷ್ಟು ಆ್ಯಕ್ಷನ್ನು. ಮುಂಚೆ ನಾನು ಕೆಲವು ಸೈನ್ಗಳಿಗೆ ಮಾಡಿದ್ದೀನಿ, ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೆ. ಆದರೆ ನಿಮ್ಮ ಸೈನ್ನಲ್ಲಿ ಆಲ್ರೆಡಿ ಪ್ಲ್ಯಾನಿಂಗ್ ಆಗಿದೆ. ಈಗ ಒಂಥರ ಒಂದು ಕ್ಲಿಯರ್ ಪಿಕ್ಚರ್ ಇದೆ, ಬೋರ್ಡ್ ಮೇಲೆಲ್ಲ ಬರೆದು ನೀಟಾಗಿ ಏನೇನು ಹೇಗೆ ಹೇಗೆ ಸ್ಟೆಪ್ಸ್ ಎಲ್ಲ ಇದೆ. ಓಕೆ, ಸೊ ಇವಾಗ ಈ ತಿಂಗಳಲ್ಲಿ ಬರೀ ಅದರ ಬಗ್ಗೆ ನೀವೇನೇನು ಲೆಕ್ಕಾಚಾರ ಹಾಕಿ 1 2 3 4 ಹಾಕಿದ್ದೀರಾ, ಅದರ ಮೇಲೆ ಒಂದು ಆ್ಯಕ್ಷನ್ ತಗೊಳ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಸಡನ್ನಾಗಿ ನಿಧಾನಕ್ಕೆ ಹೋಗ್ತಾ ಇರೋ ಅಂಥದ್ದು, ಓಕೆ, ಸಡನ್ನಾಗಿ ನಿಧಾನಕ್ಕೆ ಹೋಗ್ತಾ ಇರೋಂಥ ಗಾಡಿ ಸ್ವಲ್ಪ ಸ್ಪೀಡ್ ಪಿಕಪ್ ಆಗತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಅದಕ್ಕೊಂದು ಸ್ಪೀಡ್ ಪಿಕಪ್ ಆಗತ್ತೆ. ಏನು ವಿಷಯ ಅದು ನಿಮ್ಗೆ ಹೇಗೆ ನಿಮ್ಗೆ ಅಪ್ಲೈ ಆಗತ್ತೆ ಅದು ತಗೊಳ್ಳಿ. ಒಂದು ವೇಳೆ ಇದು ಮದುವೆದು ಏನಾದರೂ ಮಾತುಕತೆ ಇರ್ಬೋದು, ಅಥವಾ ಪ್ರೀತಿ ಪ್ರೇಮದ್ದು ತುಂಬ ದಿನದಿಂದ ತಗ್ಲಾಕೊಂಡು ಅದೇನು ಮುಂದುವರಿದೇನೆ ಆ ಥರ ಇರ್ಬೋದು. ಸೊ ಸಡನ್ನಾಗಿ ಅದಕ್ಕೊಂದು ಮೂಮೆಂಟ್, ಆ್ಯಕ್ಷನ್, ಅದ್ರ ಮೇಲೆ ಆ್ಯಕ್ಷನ್ ಇದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದು ಏನದು ಚಿರತೆ. ಓಕೆ, ಚಿರತೆ ತುಂಬ ಫಾಸ್ಟು ಸ್ಪೀಡ್ ಅಲ್ವಾ? ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದೆ, ಪವರು, ಸ್ಪೀಡು ಆ ಥರ. ಸೊ ನೀವೇನು ಮಾಡ್ತೀರಾ, ನಿಮ್ಮ ಅದಕ್ಕೇನೇನು ಬೇಕೋ ಅದನ್ನೆಲ್ಲ ಹೊಂದಿಸ್ಕೊಂಡು ಅದನ್ನು ಆ್ಯಕ್ಷನ್ಗೆ ತರ್ತೀರಾ ಅನ್ನೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲೋ ಒಂದು ಕಡೆ ನಿಮಗೆ ಪೂರ್ತಿಯಾಗಿಯೂ ಕೂಡ ಅದ್ರ ಬಗ್ಗೆ ಯಾರಿಗೂ ಹೇಳೋ ಅಂಥ ನಿಮ್ಮ ಮನಸ್ಸಲ್ಲೇನಿದೆ ಅದನ್ನು ಪೂರ್ತಿಯಾಗಿ ಕೂಡ ಯಾರಿಗೂ ಬಿಟ್ಕೊಟ್ಟಿಲ್ಲ. ಓಕೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂಥರ ಒಂದು ಗೌಪ್ಯವಾಗಿ ಏನೋ ಒಂದು ಇದು ಸಕ್ಸಸ್ ಆದಮೇಲೆ ಹೇಳೋಣ ಅಂತ ಇರ್ಬೋದು. ಓಕೆ, ಅದು ಕೂಡ ಇರ್ಬೋದು. ಇದು ಫಸ್ಟು ನಾನು ಪೂರ್ತಿ ಪ್ರಯತ್ನ ಪಟ್ಟು ಅದು ಸಕ್ಸೀಡ್ ಆದರೆ ಆಮೇಲಿಂದ ಹೇಳೋಣ ಅಂತ ಕೂಡ ಇರ್ಬೋದು. ಸೊ ಏನೋ ಒಂದು 90% ಹೇಳಿದ್ರು ಕೂಡ 10% ನಿಮ್ಮ ಹತ್ರನೇ ಇಟ್ಕೊಂಡಿದ್ದೀರಾ ಅನ್ನೋದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬ ನಿಮಗೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗತ್ತೆ ಅನ್ನೋದು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇನ್ನೊಂದೇನು ಅಂತ ಅಂದರೆ, ನಿಮಗೆ ಎಷ್ಟೊಂದು ಸಲ ನಾವೇನಾದರೂ ಮಾಡಬೇಕಾದ್ರೆ ಸಹಾಯ ಸಿಕ್ಕಿದ್ರೆ ಒಳ್ಳೆಯದು. ಆದರೆ ಒಂದೊಂದು ಸಲ ನಾವು ಅಂದ್ಕೊಂಡಂಗೆ ವರ್ಕ್ ಆಗೋದಿಲ್ಲ. ಎಲ್ಲದರಲ್ಲೂ ನಾವು ಒಬ್ಬರೇ ಓಡಾಡಬೇಕಾಗತ್ತೆ, ಒಬ್ಬರೇ ನಿಲ್ಲಬೇಕಾಗತ್ತೆ, ಯಾವುದೇ ಸಪೋರ್ಟು ಇರೋದಿಲ್ಲ. ನಾವು ಅಂದ್ಕೊಂಡಂಗೆ ಸಪೋರ್ಟ್ ಸಿಗೋದಿಲ್ಲ, ಆಗೋದಿಲ್ಲ. ಕೊನೆಗೆ ನಾವು ಒಬ್ಬರೇ ನಿಂತ್ಕೊಂಡು ಎದುರಿಸ್ಬೇಕಾಗತ್ತೆ ಎಲ್ಲದನ್ನು. ಅದನ್ನೇ ನಾನಿಲ್ಲಿ ನೋಡ್ತಾ ಇರೋದು. ಅದು ನಿಮಗೆ ಅದು ಒಂದು ರೀತಿಯಾಗಿ ಅದು ಹೆಮ್ಮೆಯ ವಿಷಯ ಕೂಡ, ನಾನೇ ನಿಂತು ಮಾಡಿದೆ ಅನ್ನೋದು. ನಾಳೆ ಇವಾಗ ಕಷ್ಟ ಅಂತ ಅನಿಸಿದ್ರೂ ಕೂಡ ಅದು ನಿಮಗೆ ನಾಳೆ ಅದು ನಾನೇ ಸ್ವಂತ ಅದನ್ನು ಮಾಡಿದೆ ಅನ್ನೋದು ಅದೊಂದು ಅಕಂಪ್ಲಿಷ್ಮೆಂಟ್ ಅಥವಾ ಅಚೀವ್ಮೆಂಟ್ ಅಂತ ಕೂಡ ಹೇಳ್ತೀವಿ. ಅದರಿಂದ ನಾವು ಬಹಳಷ್ಟು ಕಲಿತೀವಿ. ನಾವೊಬ್ಬರೇ ಮಾಡಿದಾಗ ಬಹಳಷ್ಟು ಕಲಿತೀವಿ ಕೂಡ. ಓಕೆ, ಸೊ ಇಲ್ಲಿ ನಿಮ್ಮ ಏನಾದರೂ ಒಂದು ಭಯ ಇದ್ದರೆ, ಯಾರೂ ಇಲ್ಲದೆ ಇದ್ದಾಗ ನಮಗೇನಾದರೂ ಒಂದು ಜಿರಳೆನ ಕಂಡ್ರೆ ಭಯ ಇದ್ರೂ ಕೂಡ, ಯಾರೂ ಇಲ್ಲ ಮನೆಯಲ್ಲಿ, ಜಿರಳೆ ನಮ್ಮ ಮುಂದೆ ಬಂತು ಅಂತ ಅಂದರೆ ನಾವು ಅದನ್ನು ಎದುರಿಸ್ಲೇಬೇಕಾಗತ್ತೆ. ಇದು ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಅದನ್ನು ನಾವು ಹೊಡಿತೀವಿ, ಓಡಿಸ್ತೀವಿ, ಏನೋ ಒಂದು ಮಾಡ್ತೀವಿ, ಬಟ್ ಆ ಕ್ಷಣಕ್ಕೆ ನಾವು ಅದನ್ನು ಎದುರಿಸ್ತೀವಿ. ಅದು ಯಾವಾಗ? ನಾವು ಒಬ್ಬರೇ ಇದ್ದಾಗ. ಇಲ್ಲ ಅಂದರೆ ಕಿರ್ಚಿ ಮಾಡಿ ಬೇರೆಯವ್ರ ಮೇಲೆ ನೀನು ಮಾಡು ಮಾಡು ಅಂತ ಹೇಳ್ತೀವಿ ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಸಪೋರ್ಟ್ ಇಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಸಪೋರ್ಟ್ ಸಿಗ್ತಾ ಇಲ್ಲ, ಸಪೋರ್ಟ್ ಇಲ್ಲ, ಸೊ ಒಬ್ಬರೇ ಮಾಡ್ತಾ ಇದ್ದೀರಾ.
ಒಬ್ಬರೇ ಮಾಡೋದ್ರಿಂದ ನಿಮಗೆ ಅಚೀವ್ಮೆಂಟ್ ಕೂಡ ಸಿಗುತ್ತೆ, ಅದ್ರ ಜೊತೆಗೆ ತುಂಬ ನೀವು ಕಲಿತೀರಾ ಕೂಡ. ನಿಮ್ಮ ಒಳಗಡೆ ಒಂದು ಭಯ ಇತ್ತಲ್ಲ, ಆ ಭಯ ಕೂಡ ಹೋಗುತ್ತೆ. ಇದು ನೀವೊಬ್ಬರೇ ಅದನ್ನು ಎದುರಿಸೋದ್ರಿಂದ ನಿಮ್ಮಲ್ಲಿದ್ದಂಥ ಭಯ ಕೂಡ ಹೋಗುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ ಇಲ್ಲಿ. ಓಕೆ, ಸೊ ಹೊರಗಡೆ ನಿಮಗೆ ಏನು ಸುತ್ತಮುತ್ತಲು ಒಂದು ಏನು ಮಾಡೋಕ್ಕೆ ಹೋಗ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ಆದರೆ ಏನೋ ಒಂದು ಭಯ ಇರುತ್ತಲ್ಲ, ಇದು ಏನೋ ಸಕ್ಸಸ್ ಆಗತ್ತಾ ಇಲ್ವಾ, ಆ ಥರ ಏನೋ ಒಂದು ಭಯ ಇರ್ಬೋದು. ಸುತ್ತಮುತ್ತಲು ಒಂದು ನಾವು ಅಂದ್ಕೊಳ್ದೇ ಇರೋದಾಗ್ಬೋದು ಅಂತ ಹೇಳಿ ಒಂದು ಭಯ ಇರ್ಬೋದು. ಸೊ ಆ ಥರ ಭಯ ಇದೆಯಲ್ಲ, ಅದಕ್ಕಿಂತ ನಿಮ್ಮ ಒಳಗಡೆ ಇರೋವಂಥ ಒಂದು ಕಾನ್ಫಿಡೆನ್ಸ್ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಒಳಗಡೆ ಒಂದು ಕಾನ್ಫಿಡೆನ್ಸ್ ಇದೆಯಲ್ವಾ, ಅದ್ರ ಮೇಲೆ ನಂಬಿಕೆ ಇಟ್ಟರೆ ಈ ಭಯ ಎಲ್ಲ ದೂರ ಓಡೋಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ, ನೀವು ಕೆಲವು ಸಲ ತುಂಬ ಹಠಮಾರಿ ನೋಡೋದಕ್ಕೆ ನಾನೇನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ನೋಡೋದಕ್ಕೆ ನೀವು ಓಕೆ ಹೊರಗಡೆಯಿಂದ ನಿಮ್ಮನ್ನು ಯಾರಾದರೂ ನೋಡಿದ್ರೆ ತುಂಬ ಶಾಂತ ಸ್ವಭಾವದ ವ್ಯಕ್ತಿ ಥರ ಕಾಣ್ತೀರ. ತುಂಬ ಶಾಂತ ಸ್ವಭಾವ ಅಂದರೆ ಚಿಕ್ಕ ಚಿಕ್ಕದಕ್ಕೂ ಕೋಪ ಮಾಡ್ಕೊಳ್ಳೋದಿಲ್ಲ, ಎಕ್ಸೈಟ್ ಆಗೋದಿಲ್ಲ, ತುಂಬ ಒಂಥರ ಬ್ಯಾಲೆನ್ಸ್ಡಾಗಿರ್ತಾರೆ, ಮೆಚೂರಿಟಿ ಇದೆ ಆ ಥರ. ಓಕೆ, ಒಂದು ಕಾಮಾಗಿರ್ತಾರೆ ಅನ್ನೋದು ಒಬ್ಬರು ನಿಮ್ಮನ್ನು ನೋಡಿದಾಗ ಅನಿಸುತ್ತೆ. ಆದರೆ ನಿಮ್ಮ ಮನಸ್ಸೊಳಗಡೆ ಬೇರೆಯೇ ಒಂದು, ಅದಕ್ಕೇನು ಹೇಳ್ತಾರೆ, ಅದಾಗ್ತಾ ಇರೋದು ನಿಮ್ಮ ಮನಸ್ಸಲ್ಲಿ ಒಂದು ಏನದು ಹೇಳ್ತಾರೆ ಅದಕ್ಕೆ, ವೋಲ್ಕೆನೋ ಅಂತ ಹೇಳ್ತಾರಲ್ಲ ಇಂಗ್ಲೀಷ್ನಲ್ಲಿ, ಏನದು ಮರ್ತೋಯ್ತು ವರ್ಡು. ಸೊ ಅದು ನಿಮ್ಮ ಮನಸ್ಸಲ್ಲಿ ಆಗ್ತಾ ಇದ್ರೂ ಕೂಡ ಅದನ್ನು ತೋರಿಸ್ಕೊಳ್ಳೋದಿಲ್ಲ ನೀವು. ಓಕೆ, ಸೊ ಆ ರೀತಿಯಾಗಿ ಒಂದು ಶಾಂತ ಸ್ವಭಾವ ನಿಮ್ಮಲ್ಲಿ ಇದ್ರೂ ಕೂಡ ಮನಸ್ಸಲ್ಲಿ ಬೇಕಾದಷ್ಟು ನೀವು ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನು ತೋರಿಸ್ಕೊತಾ ಇಲ್ಲ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆದರೆ ಅದು ಅಷ್ಟೇ ಒಳಗಡೆ ನೀವು ಹಠಮಾರಿ, ತುಂಬ ಹಠಮಾರಿ, ಸ್ಟಬರ್ನೆಸ್. ಓಕೆ, ಅಷ್ಟೇ ಹಠಮಾರಿ ಅಂತ ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಏನಾದರೂ ಒಂದು ಮಾಡಬೇಕು ಅಂತ ಒಂದು ಜಿದ್ದು ಹಿಡಿದ್ರೆ ಅದನ್ನು ಮಾಡೇ ಮಾಡ್ತೀರಾ, ಆದರೆ ಅದನ್ನು ಕಾಮಾಗಿರ್ತೀರ, ತೋರಿಸ್ಕೊಳ್ಳೋದಿಲ್ಲ, ಕಾಮಾಗಿ ಆ ಕೆಲಸನ ನೀವು ಮಾಡ್ತೀರಾ ಅಂತೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದರಲ್ಲಿ ಏನು ನೀವು ಅಂದ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಅದನ್ನು ಫಾಲೋ ಮಾಡೋದು ಯಾರಿಗೂ ಗೊತ್ತಾಗಲ್ಲ, ಸೈಲೆಂಟಾಗಿ ನೀವು ಮಾಡ್ಕೊತಾ ಬರ್ತೀರಾ ಅಂಥೇಳಿ ನಾನಿಲ್ಲಿ ನೋಡ್ತೀನಿ. ಅದೇನು ಅಂತ ನನಗೆ ಅದು ಪಿನ್ ಪಾಯಿಂಟ್ ಮಾಡೋಕ್ಕಾಗ್ತಾಯಿಲ್ಲ, ಬಟ್ ಆದರೆ ಸೈಲೆಂಟಾಗಿ ನೀವೇನೋ ಒಂದು ಅಂದ್ಕೊಂಡಿರೋ ಕಡೆ ಹಠಮಾರಿತನ ಇದೆಯಲ್ಲ, ಅದು ಮಾಡಲೇಬೇಕು ಅಂತ ಅದನ್ನು ಪರ್ಸ್ಯೂ ಮಾಡ್ತಾ ಇದ್ದೀರಾ, ಅದನ್ನು ಫಾಲೋ ಮಾಡ್ತಾ ಇದ್ದೀರಾ ಅಂಥೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಆಮೇಲೆ ಇನ್ನೊಂದು ವಿಷಯ ಏನು ಅಂತ ಅಂದರೆ, ನೀವು ಈ ಥರ ನೀವು ಯಾವ ಥರ ವ್ಯಕ್ತಿ ಅಂತ ಅಂದರೆ ತುಂಬ ಫ್ರೆಂಡ್ಸ್ ಇರೋದಿಲ್ಲ ನಿಮಗೆ. ಅದನ್ನು ಇಲ್ಲಿ ಏನು ಇದೆ ಅದನ್ನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಅಪ್ಲೈ ಆಗತ್ತೆ ಅಂತ ಅಲ್ಲ. ನಿಮಗೆ ಕ್ಲೋಸ್ ಅಂತ ಇರೋರು ಒಂದಿಬ್ಬರು ಮೂವರು ಮಾತ್ರ ಫ್ರೆಂಡ್ಸ್ ಇರ್ತಾರೆ. ನೀವು ಹೇಗೆ ಅಂತ ಹೇಳಿ ಅವರು ಇಬ್ಬರು ಮೂವರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಮತ್ತು ನೀವು ತುಂಬ ಈ ಥರ ಜನಗಳ ಜೊತೆ ಸಂಪರ್ಕ ಅಂದರೆ ಸೋಷಿಯಲೈಸಿಂಗ್ ಅಂತ ಹೇಳ್ತಾರಲ್ಲ, ಪಾರ್ಟಿ ಮಾಡೋದು, ತುಂಬ ಹೊರಗಡೆ ಅಂದರೆ ಸುಮ್ಮನೆ ಒಂದು ಗೆಟ್ ಟುಗೆದರ್ ಥರ ಮಾಡ್ತಾರೆ, ಅದಷ್ಟು ನಿಮಗೆ ಹೊರಗಡೆ ಹೋಗೋದಾಗಲಿ ಆ ಥರ ತುಂಬ ಆ ಥರ ಇಷ್ಟ ಇಲ್ಲ. ತುಂಬ ಕ್ವೈಟಾಗಿ ಕಾಣ್ತೀರ. ಒಂದು ಇಬ್ಬರು ಮೂವರು ನಿಮ್ಮ ಕ್ಲೋಸೆಸ್ಟ್ ಫ್ರೆಂಡ್ಸ್ ಇರ್ತಾರೆ ಅಷ್ಟೇ ನಿಮಗೆ ಅಷ್ಟರಲ್ಲೇ ಖುಷಿಯಾಗಿರ್ತೀರ. ತುಂಬ ಜಾಸ್ತಿ ಬೆರೆಯೋದು ಇಲ್ಲ ತುಂಬ ಜನ, ನಿಮ್ಗೆ ಬೇಕಾಗಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಆ ರೀತಿಯಾದಂಥ ವ್ಯಕ್ತಿ ಅಂತ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬ ಹೋಪ್ ಇದೆ ಈ ತಿಂಗಳಲ್ಲಿ ನಿಮಗೆ, ತುಂಬ ಹೋಪ್ ಇದೆ. ಇದು ಸ್ಟಾರ್ ಅಂತ ಹೇಳ್ತೀವಿ. ಸ್ಟಾರ್ ಅಂತ ಅಂದರೆ ನಕ್ಷತ್ರ. ನಕ್ಷತ್ರನ ಒಂದೊಂದು ಸಲ ನೀವು ನೋಡಿದ್ದೀರಾ, ಸುಮ್ಮನೆ ನಮಗೇನಾದರೂ ತಲೆ ಎತ್ತಿ ನೋಡಿದಾಗ ಪ್ಲೇನ್ ಆಕಾಶ ಇದ್ದು ಬರೀ ನಕ್ಷತ್ರಗಳು ಮಿನುಗ್ತಾ ಇದ್ದಾಗ ಅದು ನೋಡಿದಾಗ ಏನೋ ಒಂಥರ ಒಂದು ಖುಷಿ ಆಗತ್ತೆ, ಒಂದು ಹೋಪ್ ಬರುತ್ತೆ ಅಲ್ವಾ? ಅಲ್ಲಿ ಅದು ಏನದು ಅದು ಮಿನುಗ್ತಾ ಇದೆ, ಏನೋ ಒಂದು ಅಲ್ಲಿ ಏನೋ ಒಂದು ಇದೆ ಅಂತ ಹೇಳಿ ಒಂದು ಹೋಪ್ ಬರುತ್ತೆ ಅದು ಸ್ಟಾರ್ನ ನಾವು ನೋಡಿದಾಗ. ಓಕೆ, ಅದರಿಂದ ಏನೂ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಬಟ್ ಆದರೆ ಸುಮ್ಮನೆ ಒಂದು ಅದನ್ನು ಎಷ್ಟೊತ್ತು ಬೇಕಾದ್ರೂ ನೋಡ್ತಾ ಇರ್ಬೋದು, ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ ಈ ನಕ್ಷತ್ರಗಳನ್ನು ನೋಡಿದಾಗ. ಓಕೆ, ಅದೇ ರೀತಿಯಾಗಿ ನಿಮಗೂ ಕೂಡ ತುಂಬ ಹೋಪ್ಸ್ ಇದೆ. ನೀವೇನು ಮಾಡ್ತಾ ಇದ್ದೀರಾ ಅದ್ರ ಮೇಲೆ ತುಂಬ ಹೋಪ್ಸ್ ಇದೆ. ಆಮೇಲೆ ಈ ಅಡ್ವೈಸ್ ಏನಿದೆ ಅಂತ ಗೊತ್ತಾ, ನೀವು ತುಂಬ ಎಂಪರರ್ ಅಂತ ಅಂದರೆ ಒಬ್ಬ ರಾಜ, ಕ್ಲಿಯರ್ ಆಗಿದೆ ನಿಮ್ಮ ಮನಸ್ಸಲ್ಲಿ ಇವತ್ತಿನ ದಿನ ತುಂಬ ಕ್ಲಿಯರ್ ಆಗಿದೆ, ಏನೋ ಒಂದು ವಿಷಯ ತುಂಬ ಕ್ಲಿಯರ್ ಆಗಿದೆ. ಅದನ್ನೇ ಅದು ನಿಮಗೇನು ಸ್ಟೆಪ್ಸ್ ತಗೋಬೇಕು ಅಂತ ಇದೆ ಅದನ್ನೇ ಮಾಡ್ಕೊತ ಹೋಗ್ತಾ ಇದ್ದೀರಾ. ಅದರಿಂದ ನಿಮಗೆ ಈ ಪಾಸಿಟಿವಿಟಿ ಅಂತ ಹೇಳ್ತೀವಲ್ಲ, ಪಾಸಿಟಿವಿಟಿನೂ ಬರ್ತಾ ಇದೆ, ಮತ್ತು ಒಂದು ಒಳ್ಳೆಯದು ಆಗತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ.
ಸೊ ಇದು ತುಂಬ ತುಂಬ ಜನರಲ್ ರೀಡಿಂಗ್ ಆಗಿತ್ತು. ಎಲ್ರಿಗೂ ಖಂಡಿತವಾಗ್ಲೂ ಇದು ಅನ್ವಯಿಸೋದಿಲ್ಲ. ಯಾಕೆಂದರೆ ನಾನು ನೋಡ್ದಂಗೆ ಏನೋ ಒಂಥರ ಇದು ಒಂಥರ ಮಿಕ್ಸ್ ಆಗಿದೆ ಎಲ್ಲ. ಓಕೆ, ಸೊ ಹಾಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳ್ದಂಗಿದೆ, ಈ ಥರ ನೀವು ಹೀಗೆ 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 ಅಂತ ಹೇಳಿ. ಸೊ ಇದು ಯಾರಿಗೋ ಕೆಲವ್ರಿಗೆ ಈ ಸಂದೇಶ ಸಿಗಬೇಕಾಗಿತ್ತು, ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದ್ರೆ, ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ, ಆಯಿತಾ? ಇದನ್ನು ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.